ಶ್ರಾವಣ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ ಅರಳಿ ಮರದ ಬುಡದಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ದೀಪವನ್ನು ಹಚ್ಚಿದರೆ ನಿಮ್ಮ ಕೋಟಿ ಕೋಟಿ ಸಾಲಗಳು ಪರಿಹಾರ ಆಗುತ್ತೆ. ಆ ವಸ್ತು ಯಾವುದು, ಅದನ್ನು ಹೇಗೆ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿ ಹೇಗೆ ಪೂಜೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ ಮತ್ತು ಫಾಲೋ ಮಾಡಿ. ನಮಗೆ ತುಂಬ ಸಾಲ ಇದೆ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಕೊಡ್ತಾರೆ. ಹಾಗೂ ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ಶ್ರೀ ಕೀರ್ತಿ ಪ್ರಸಾದ್ ಗುರುಗಳು ಇವರಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ ಖಚಿತ ಪರಿಹಾರ ಇವರಲ್ಲಿ ಶತ ಸಿದ್ಧವಾಗಿ ಸಾಧ್ಯವಾಗುತ್ತೆ. ಅರಳಿ ವೃಕ್ಷ ಅಂದರೆ ದೇವಾನುದೇವತೆಗಳು ಇರುವಂತಹ ಒಂದು ದೈವ ವೃಕ್ಷ. ಇದರ ಮುಂದೆ ಯಾರೇ ಏನೇ ಭಕ್ತಿಯಿಂದ ಬೇಡಿದರೂ ಆತ ಇಲ್ಲ ಅನ್ನುವುದಿಲ್ಲ. ದೈವ ವೃಕ್ಷಕ್ಕೆ ನೀವು ಈ ಒಂದು ವಸ್ತುವನ್ನಿಟ್ಟು ಪ್ರತಿನಿತ್ಯ ಭಕ್ತಿಯಿಂದ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ಐದು ಗಂಟೆಯಿಂದ ಆರು ಗಂಟೆ ಅಥವಾ ಆರು ಮೂವತ್ತರೊಳಗಾಗಿ ಇದು ಪ್ರಶಸ್ತವಾದ ತುಂಬ ಒಳ್ಳೆಯ ಸಮಯ. ಈ ಸಮಯಕ್ಕೆ ಸರಿಯಾಗಿ ಸ್ನಾನ ಮಡಿಯನ್ನು ಮಾಡಿದ ನಂತರ ನೀವು ಬಿಳಿ ಬಟ್ಟೆ, ಬಿಳಿ ಪಂಚೆ ಅಥವಾ ಹೆಂಗಸರಾಗಿದ್ದರೆ ಶುದ್ಧವಾದ ಕಾಟನ್ ಸೀರೆಯನ್ನು ಉಟ್ಕೊಂಡು ಬರಬೇಕು. ಹಣೆ ತುಂಬ ವಿಭೂತಿಯನ್ನು ಹಚ್ಚಿಕೊಂಡು ಬಂದು ಎರಡು ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ತೆಗೆದುಕೊಂಡು ಬರಬೇಕು. ಇದರ ಜೊತೆಗೆ ಒಂದು ಕೆಂಪು ಬಟ್ಟೆಯಲ್ಲಿ ಮೂರು ಅರಿಶಿಣದ ಕೊಂಬು ಹಾಗೂ ಮೂರು ಬೆಳ್ಳುಳ್ಳಿ ಎಸಳುಗಳು ಹಾಗೂ ಒಂದು ಮುಷ್ಟಿ ಕಲ್ಲುಪ್ಪು ಸೇರಿಸಬೇಕು ಹಾಗೂ ಒಂದು ಮುಷ್ಟಿ ಅಕ್ಕಿಯನ್ನು ಸೇರಿಸಬೇಕು. ಇಷ್ಟನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಳದಿ ದಾರದಿಂದ ಬಿಗಿಯಾಗಿ ಕಟ್ಟಿ ಅದನ್ನು ಅರಳಿ ಮರದ ಬುಡದಲ್ಲಿ ಇಟ್ಟು ಎರಡು ದೀಪವನ್ನು ಹಚ್ಚಬೇಕು. ಭಕ್ತಿಯಿಂದ ಸಂಕಲ್ಪ ಮಾಡಿ ಕಷ್ಟಗಳು ನಿವಾರಣೆ ಆಗಬೇಕು. ಹೇಳಿಕೊಂಡದ್ದು, ಬೇಡಿಕೊಂಡದ್ದು, ಅಂದುಕೊಂಡದ್ದು ಎಲ್ಲ ಕೆಲಸಗಳು ಆಗುವಂತೆ ಆಗಬೇಕು. ಬರಬೇಕಿದ್ದ ದುಡ್ಡು, ಇಷ್ಟು ದುಡ್ಡು ಒಬ್ಬರು ಕೊಡಬೇಕು, ಇನ್ನೂ ಕೊಡ್ತಾ ಇಲ್ಲ, ಆ ದುಡ್ಡು ಬೇಗ ಬಂದು ನನ್ನ ಕೈ ಸೇರುವಂತೆ ಆಗಲಿ ಅಂತ ಹೇಳಿ ಒಂಬತ್ತು ಪ್ರದಕ್ಷಿಣೆಯನ್ನು ಅರಳಿ ಮರದ ಸುತ್ತ ಹಾಕಬೇಕು. ಕೆಲವರಿಗೆ ಸಾಲ ಮಾಡುವ ಚಟ ಇರುತ್ತೆ. ಸಾಲ ಮಾಡೋದು, ಅವ್ರು ಬೈಯೋ ತನಕ ಆ ಸಾಲನ ಹಿಂತಿರುಗಿಸ್ದೇ ಇರೋದು, ಬೈದು ಜಗಳ ಮಾಡೋದ್ಮೇಲೆ ಸ್ವಲ್ಪ ಸ್ವಲ್ಪನೇ ಕೊಡ್ತೀನಿ ಅಂತ ಹೇಳಿ ಮತ್ತೊಂದು ಕಡೆ ಸಾಲ ಮಾಡೋದು. ಈ ರೀತಿ ಇದ್ದಾಗಲೂ ಕೂಡ ದುಡ್ಡು ಕೈ ತುಂಬ ಸೇರುವುದಿಲ್ಲ. ಇಂತಹ ಸಮಸ್ಯೆಗಳಿದ್ರೂ ಅದನ್ನು ಹೇಳಿಕೊಂಡು ಅರಳಿ ಮರದ ವೃಕ್ಷದ ಒಂಬತ್ತು ಪ್ರದಕ್ಷಿಣೆ ಹಾಕುತ್ತಾ ಹೇಳಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಶ್ರೀಚಕ್ರ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಕೇಳಿ, ಅವರು ಉಚಿತವಾಗಿ ಅದನ್ನು ನೀಡ್ತಾರೆ. ಅದನ್ನು ಮನೆಯಲ್ಲಿ ಪೂಜೆ ಮಾಡುವ ಸಮಯಕ್ಕೆ ಅದನ್ನು ಪೂಜೆ ಮಾಡಿ, ನಿಮಗೆ ದುಡ್ಡು ಸರಾಗವಾಗಿ ಮನೆ ಬಾಗಿಲಿಗೆ ಬಂದು ಸೇರುತ್ತೆ. ಅದಕ್ಕಾಗಿ ಇವತ್ತೇ ಅವರಿಗೊಂದು ಫೋನ್ ಮಾಡಿ, ಎಂತಹ ಸಮಸ್ಯೆ ಇದ್ದರೂ ಅವರಲ್ಲಿ ಹೇಳಿ, ಉಚಿತ ಭವಿಷ್ಯ ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತೆ.